Bijapur ಜಿಲ್ಲೆಯ ಬಬಲೇಶ್ವರ ಕ್ಷೇತ್ರದ ಒಂದು ಕ್ಷಣದ ಮಾಹಿತಿ ಹೇಳ್ತಾನೆ ಕೇಳ್ರಿ. ಬಬಲೇಶ್ವರ ಮತದಾರರು ಇದನ್ನು ಬಹಳ ಕೂಲಂಕುಷವಾಗಿ ಕುತೂಹಲಾಗಿ ಕೇಳ್ರಿ. ಎಲ್ಲಿ ನೀರಿನ ಹರಿಕಾರ ಅಂತೇಳಿ ಹೆಸರುವಾಸಿಯಾದಂಥ ಮುಂದಿನ ಮುಖ್ಯಮಂತ್ರಿ ಅಂತ ಬಿಂಬಿಸುತ್ತಿರುವ ಈ ಎಂ.ಬಿ. ಪಾಟೀಲರ ಕಾರ್ಯ ಸಾಧನೆ ನೋಡಿ ಇವತ್ತು ಬಬಲೇಶ್ವರ ಮತದಾರರು ಈಗಾಗಲೇ ಕಾಕ ಚುನಾವಣೆ ಆಗೈತಿ, ಇನ್ನು ಲೀಡದ ಮಾತಾಡು ಅಂತ ಹೇಳ್ತಾರೆ ನನಗೆ. ಅಂದ್ರೆ ಲೀಡನ್ನ 50,000 ಕೊಡೋರು, ಲಕ್ಷ ಕೊಡೋರು, ಅಲ್ಲಿ ಮತದಾರ ನಿರ್ಣಯ ಮಾಡ್ಬೇಕಿರಲ್ಲ. ಈಗ ಮಹಿಳಾ ಮನಿಗಳು ಪ್ರತಿ ಮನೆ ಮನೆಗೆ ಅಲ್ಲಿ ಹೊಂಟಾರ. ಪ್ರಭಾವತಿ ನಾಟಿಕರ ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷರು, ಅವರ ಜೊತೆ ಅದಾರ ರೇಣುಕಾ ಪಾಟೀಲ್, ಕಲ್ಪನಾ ಪಾಟೀಲ್, ಪ್ರತಿಭಾ ಪಾಟೀಲ್, ಇವರೆಲ್ಲ ಮಹಿಳೆಯರು. ಆಶಾ ಅಕ್ಕ, ಆಶಾ ಅಕ್ಕ ಅಂದ್ರೆ ಧರ್ಮಪತ್ನಿ ಎಂ.ಬಿ. ಪಾಟೀಲರ ಒಬ್ಬರು, ಅವರ ನೇತೃತ್ವದಲ್ಲಿ ಇವತ್ತು ಮನೆ ಮನೆಗೆ ಹೊಂಟಾರಂದ್ರೆ ಮಹಿಳೆಯರು ಎಷ್ಟೊಂದು ಖುಷಿಯಿಂದ ಇಂಥ ಎಂ.ಬಿ. ಪಾಟೀಲರು ಮಾಡಿದಂಥ ಸಾಧನೆ, ಮಹಿಳಾ ಸಬಲೀಕರಣ ಯೋಜನೆ, ಯಾರದ ಜೊತೆ ಅನನ್ಯ ಸಂಬಂಧವನ್ನು ಕಡಿತು ಮಾಡಿಕೊಳ್ಳಲಾರದಂಥ, ದ್ವೇಷ ರಾಜಕಾರಣ ಮಾಡಲಾರದಂಥ, ಸರ್ವ ಜಾತಿ ಧರ್ಮದವರನ್ನು ಗೌರವಿಸುವಂಥ ಎಂ.ಬಿ. ಪಾಟೀಲರ ಗೌಡ್ಕಿ ಮನೆತನಕ್ಕಿನ್ನ ಲಕ್ಷಾಂತರ ಲೀಡ್ ತೋರಿಸುವ ಸಲುವಾಗಿ ಇದೇ ಬಬಲೇಶ್ವರ ಮತದಾರ ಕ್ಷೇತ್ರರು ಮಹಿಳೆಯರೊಂದಿಗೆ ಬೆರೆತು ಇವತ್ತು ಮತಯಾಚನೆ ಮಾಡಲಿಕ್ಕೆ ಹೊಂಟಾರ. ಮತ ಕೇಳಾಕ ಹೋಗುವಾಗ ಅಲ್ಲಿ ಜನ ಅನ್ನಾಕತ್ತಾರ, ಅಕ್ಕ ಅವರ ನೀವ್ಯಾಕೆ ಬಂದೀರಿ, ನಾವು ಈಗಾಗಲೇ ಎಂ.ಬಿ. ಪಾಟೀಲ್ರಿಗೆ ಓಟ್ ನಾವು ಕೊಡುವುದಂತೇಳಿ ಶಪಥ ಮಾಡೇವಿ, ಈಗಾಗಲೇ ಅವ್ರು ಆರಿಸಿ ಹೋದಂಗ ಇನ್ನು ಲೀಡ್ ಮಾತ್ರ ಇನ್ನು ಕೌಂಟ್ ಮಾಡ್ರಿ ಅಕ್ಕ ಅಂದಾಗ ಎಷ್ಟು ನಗುವಿನ ನಗೆ ಬೀರ್ತಾರೆ ನೋಡ್ರಿ ಅಕ್ಕ ಅವರು. ಎಂ.ಬಿ. ಪಾಟೀಲರ ಸುಪುತ್ರ ವಿದೇಶದಿಂದ ಬಂದಂಥ ಪುಟ್ಟುಗೌಡ, ವಯಸ್ಸಿನಲ್ಲಿ 17 ವರ್ಷ, ಆದರೆ ಎಷ್ಟೊಂದು ಚತುರತೆಯಿಂದ, ಎಷ್ಟೊಂದು ಸರಳ ಸಜ್ಜನಿಕೆಯಿಂದ, ತಂದೆಯ ಮಾರ್ಗದರ್ಶನದಂತೆ, ತಾಯಿಯ ಆಶೀರ್ವಾದದಂತೆ ಮಹಿಳೆಯರೊಂದಿಗೆ ಇವತ್ತು ಬಬಲೇಶ್ವರ ಮತಕ್ಷೇತ್ರ ಕರ್ನಾಟಕ ನೋಡ್ಬೇಕನ್ನೋದು ಮಾಡಾಕ ಹೊಂಟಾರ ಎಂ.ಬಿ. ಪಾಟೀಲ್. ಕರ್ನಾಟಕ ರಾಜ್ಯದ ದೊಡ್ಡ ಸಿಂಹಾಸನದ ಮೇಲೆ ಕೂಡುವಂಥ ವ್ಯಕ್ತಿ. ಇದೇ ಬಸವಣ್ಣ ನಾಡಿನಲ್ಲಿ ಎಲ್ಲರ ಜೊತೆ ಸಮಾನತೆಯ ಹರಿಕಾರ ಅಣ್ಣ ಬಸವಣ್ಣನವರು ನುಡಿದಂತೆ ನಡೆಯುವೆ ಅಂತ ಹೇಳ್ತಾರೆ ಎಂ.ಬಿ. ಪಾಟೀಲ್ರು. ಬಬಲೇಶ್ವರ ಮತದಾರರು ಎಷ್ಟು ಪುಣ್ಯವಂತರ್ರಿ. ಕಡಕ ರೊಟ್ಟಿ, ಖಾರ ಬ್ಯಾಳಿ, ಗಟ್ಟಿ ಮೊಸರ, ಅಲ್ಲಿಯ ಜನತೆಯ ಒಂದು ಸ್ವಾಭಿಮಾನ. ಕರೆದವರಿಗೆ ಚರಿಗೆ ನೀರು ಕೊಟ್ಟ ಕಾಲ ತೊಳೆದ ಒಳಗೆ ತಗೋತೀರಿ, ಹಸದವಂಗ ಅನ್ನ ನೀಡ್ತೀರಿ. ಬಬಲೇಶ್ವರ ಮತ್ತು ಬಿಜಾಪುರ ಮತದಾರರು ಎಂಥ ಪುಣ್ಯವಂತರು ಬಸವಣ್ಣ ನಾಡಿನಲ್ಲಿ ನೀವು ಅದಿರಿ. ಯಾವುದೇ ಜಾತಿ ಮಾಡಲಾರದಂಥ ಜನ, ಎಲ್ಲ ಸಮುದಾಯದವರನ್ನು ಒಂದೇ ವೇದಿಕೆ ಮೇಲೆ ಕರೆದುಕೊಂಡು ಹೋಗಂಥ ಈ ಬಬಲೇಶ್ವರ ಮತದಾರ ಕ್ಷೇತ್ರದವರು ಲಕ್ಷಾಂತರ ಲೀಡು ಕೂರುವ ಸಲುವಾಗಿ ನಾನೀ ಮುಂದು ಅಂತೇಳಿ ಪೈಪೋಟಿ ಮಾಡಕತ್ತಾರಂಗಾದ್ರೆ ಎಂ.ಬಿ. ಪಾಟೀಲ್ ಅವರು ರಾಜ್ಯದ ಮುಖ್ಯಮಂತ್ರಿ ಆಗುಗೋಸ್ಕರ ಇದೇ ಬಬಲೇಶ್ವರ ಮತ್ತು ಬಿಜಾಪುರದಲ್ಲಿ ಅಕ್ಕಪಕ್ಕದಲ್ಲಿ ಬರುವಂಥ 8ರಿಂದ 10 ಸೀಟುಗಳನ್ನು ಶಕ್ತಿ ತುಂಬೋಗೋಸ್ಕರ ಈ ಎಂ.ಬಿ. ಪಾಟೀಲರಿಗೆ ಒಂದು ಕಾಯಕಲ್ಪದ ಕಲ್ಪವೃಕ್ಷ ಕೊಟ್ಟು ಸಿಂಹಾಸನ ಮೇಲೆ ಕೂಡುವ ಸಲುವಾಗಿ ಬಬಲೇಶ್ವರದವರು ಹೊಂಟಿರಲ್ರಿ. ಅನೇಕ ಲಕ್ಷಾಂತರ ಅಭಿಮಾನಿಗಳು ಫೋನ್ ಮಾಡ್ತಾರೆ ಎಂ.ಬಿ. ಪಾಟೀಲ್ ಅವ್ರದ್ದು ಒಂದು ವಿಡಿಯೋ ಬಿಟ್ಟ ತಕ್ಷಣ ನೀರಿನ ಹರಿಕಾರ. ಅದೇ ರೀತಿ ಬಿಜಾಪುರ ನಗರದಲ್ಲಿ ನೋಡ್ರಿ ಅಬ್ದುಲ್ ಮುಷರೀಫ್ ಈಗಾಗಲೇ ನಗುವಿನ ಗೆಲೆ. ಅಲ್ಲಿ ನೋಡ್ರಿ ಅಬ್ದುಲ್ ಮುಷರೀಫ, ಅಲ್ಲಿ ಒಬ್ಬ ಯೂಸುಫ್ ಅಂತೇಳಿ ಒಬ್ಬ ಖ್ಯಾತ ಟಿವಿ ಮಾಧ್ಯಮದವನು, ಅವನೂ ಸಹಿತ ಇವತ್ತು ಅಬ್ದುಲ್ ಮುಷರೀಫನ ಬೆಂಬಲಕ್ಕೆ ನಿಂತು ಮನೆಗೆ ಕರೆದು ಊಟ ಉಪಚಾರ ಮಾಡಿ ಇದೇ ಯೂಸುಫ್ ಅಲ್ಲಿಯ ಒಂದು ಸುದ್ದಿವಾಹಿನಿ ಮುಖಾಂತರ ಹೆಸರುವಾಸಿಯಾದಂಥ ಮುಸ್ಲಿಂ ಮುಖಂಡ ಯೂಸುಫ್ ಸಹಿತ ಇವತ್ತು ಅಬ್ದುಲ್ ಮುಷ್ರೀಫ್ ಜೊತೆ ಸಾಥ ಕೂಡ್ಸ್ಯಾನಂದ್ರ ಯಾವಾಗ ಎರಡು ಹಾತುಗಳು ಎರಡು ಕೈಗಳು ಗಟ್ಟಿ ಕೂಡ್ತಾವ ಅಂದಮೇಲೆ ಇನ್ನು ಅಲ್ಲಿ ಬಲಗೈ ಗುರುತಿಗೆ ಓಟ ಹಾಕ್ತಾರ. ಅಲ್ಲಿ ಅಬ್ದುಲ್ ಮುಷ್ರೀಫ್ ವಿಧಾನಸೌಧ ಪ್ರವೇಶ ಮಾಡ್ತಾರ. ಅದಕ್ಕೆ ಯೂಸುಫ್ ಕಾರಣೀಭೂತ ಆಗತಾನ. ಅಲ್ಲಿಯ ಪ್ರತಿಯೊಂದು ಮುಸಲ್ಮಾನದ ಧರ್ಮಗುರುಗಳು, ಮುಸಲ್ಮಾನದ ಮುಖಂಡರು, ಮುಸಲ್ಮಾನ ಯುವಕರು ಎಲ್ಲರೂ ಎಲ್ಲ ಜಾತಿ ಧರ್ಮದವರ ಜೊತೆ ಅಣ್ಣ ಬಸವಣ್ಣನವರು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ಅಬ್ದುಲ್ ಮುಷ್ರೀಫನನ್ನ ಎಂ.ಬಿ. ಪಾಟೀಲರ ಜೊತೆ ಜೊತೆಯಲ್ಲಿ ವಿಧಾನಸೌಧ ಪ್ರವೇಶ ಮಾಡುವ ಸಲುವಾಗಿ ಎಷ್ಟು ಚಂದ ಅಲ್ಲಿ ನೆಟ್ವರ್ಕ್ ಮಾಡಾಕತ್ತಾರ. ಒಂದು ಸ್ವಲ್ಪ ದೃಶ್ಯ ಹಾಕಬೇಕಲ್ರಿ. ಹಂಗಾದ್ರೆ ಅಲ್ಲಿ ಮಹಿಳೆಯರು ಮಾಡುತ್ತಿರುವ ಕಾರ್ಯ, ಯೂಸುಫ್ ಮಾಡುತ್ತಿರುವ ಕಾರ್ಯ, ಅಬ್ದುಲ್ ಮುಷ್ರೀಫ್ಗೆ ಎಷ್ಟು ಶಕ್ತಿ ಸಿಕ್ಕೈತಿ, ಎಷ್ಟು ಬಿಗ್ ಟಾನಿಕ ಕೊಟ್ಟಾರ ಅನ್ನೋದ ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಕಡಕ ಕಾಕ ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ.
ಅವ್ರಿಗೆ ದೊಡ್ಡ ಜವಾಬ್ದಾರಿ ಅದ. ಮುಂದೂ ಅವ್ರು ಏನೇನೋ ಕನಸು ಕಂಡಾರ. ಮಹಿಳೆಯರಿಗೆ ಹೈನುಗಾರಿಕೆ ಮಾಡಬೇಕು, ಯುವಕರಿಗಾಗಿ ಒಂದಿಷ್ಟು ಇಂಡಸ್ಟ್ರೀಸ್ ಅಂದ್ರೆ ಕಾರ್ಖಾನೆಗಳನ್ನ ಇಲ್ಲಿ ತರಬೇಕು. ಅವ್ರು ಯಾವಾಗಲೂ ತಮ್ಮ ಸ್ಪೀಚ್ನಾಗ ಹೇಳ್ತಿರ್ತಾರೆ. ಅಂಥವೆಲ್ಲ ಕನಸುಗಳದಾವ. ಅವ್ರ ಕನಸುಗಳ ಸಾಕಾರ ಆಗ್ಬೇಕಂದ್ರ ಅವ್ರಿಗೆ ಅಧಿಕಾರ ಅನ್ನೋದು ಬೇಕು. ಆ ಅಧಿಕಾರಕ್ಕಾಗಿ ನಾವು ಎಲ್ಲರೂ ಏನ್ ಮಾಡ್ಬೇಕು, ವೋಟ್ ಹಾಕ್ಬೇಕು. ನಾವಷ್ಟೇ ಅಲ್ರಿ, ಇಲ್ಲಿ ಇರೋರು ಒಬ್ಬೊಬ್ರು ನೀವು 10 ಜನರಿಗೆ ಹೇಳ್ಬಿಡ್ರಿ. ಇಲ್ಲಿ ಏನ್ ಹೆಣ್ಮಕ್ಳು ಇದ್ರಲ್ಲ, ನಿಮಗ್ ಗೊತ್ತಿದ್ದವ್ರು 10 ಮಂದಿಗೆ ಸಾಹೇಬ್ರಿಗೆ ವೋಟ್ ಹಾಕ್ರಿ, ನಮ್ಮ ಎಂ.ಬಿ. ಪಾಟೀಲ್ ಸಾಹೇಬ್ರಿಗೆ ಕೈಗೆ ವೋಟ್ ಹಾಕ್ರಿ ಅಂತ ಹೇಳಿ ತಮ್ಮ ಕೈ ಮುಗಿದು ಕೇಳ್ಕೊತೀನಿ, ಸಾಹೇಬ್ರಿಗೆ ವೋಟ್ ಹಾಕ್ರಿ. ಇನ್ನೊಂದು, ಸಾಹೇಬ್ರು ಈ ಕೆಲಸ ಬಿಟ್ಟು ಕಾಂಗ್ರೆಸ್ ಪಕ್ಷದ್ದು 4 ಗ್ಯಾರಂಟಿ ಕಾರ್ಡ್ ಇದ್ದು ನಿನ್ನೆಯಿಂದ ಒಂದ್ ಹೊಸದ 5 ಗ್ಯಾರಂಟಿ ಕಾರ್ಡ್ ಅದಾವ. ಒಂದು ಮಹಿಳೆಯರಿಗೆ ಪ್ರತಿ ಮನೆಗೆ 10 ಕೆಜಿ ಅಕ್ಕಿ ಕೊಡ್ತಾರೆ.
ನಮ್ದು ಈಗ ನಮ್ದು ಕಾಂಗ್ರೆಸ್ ಸರ್ಕಾರ ಬಂತಂದ್ರ ಇನ್ ಮುಂದ್ ನೀವೆಲ್ಲ ಸಾಹೇಬ್ರಿಗೆ ಆರಿಸ್ತಂದ್ಮ್ಯಾಗ ಈಗ 100% ಕಾಂಗ್ರೆಸ್ ಸರ್ಕಾರ ಬರೋದ್ ಗ್ಯಾರಂಟಿ.
ಅದೇ ಕಾಂಗ್ರೆಸ್ ಸರ್ಕಾರ ಬಂದಿಂದ,
ಕಾಂಗ್ರೆಸ್ ಸರ್ಕಾರ ಬತ್ತಂದ್ರ ಏನ್ ಮಾಡ್ತಾರ ಅನ್ನೋದು ಅವ್ರು ಹೇಳ.
ಆ ಕಾಂಗ್ರೆಸ್ ಸರ್ಕಾರ ಬಂದಿಂದ ಪ್ರತಿ ಮನೆಗೆ 10-10 ಕೆಜಿ ಅಕ್ಕಿ ಕೊಡ್ತಾರೆ. ಈಗ ಮೊದಲು ಕೊಡ್ತಿದ್ರು 7 ಕೆಜಿ, ಕಡಿಮೆ ಮಾಡಿ 5ಕ್ಕೆ ಅದು ತಂದ್ ನಿಲ್ಸ್ಯಾರಲ್ರಿ. ಕಾಂಗ್ರೆಸ್ ಸರ್ಕಾರ ಬಂದಿಂದ 10 ಕೆಜಿ ಅಕ್ಕಿ ಕೊಡ್ತಾರ. ಮಹಿಳೆಯರಿಗೆ ಪ್ರತಿ ಮನೆಯ ಒಬ್ಬ ಮಹಿಳಾ ಸದಸ್ಯರಿಗೆ 2000 ರೂಪಾಯಿ.
नहीं, उस दिन आने का था, वो पीछे जाते हैं।
परसों पीछे आए थे हमें।
हाँ, पीछे मैं दरवाजा देखा तो।
फैमिली में चलो गया। बेटा मैं
ಈಗ ಇಲ್ಲ, ಅಲ್ಲೇ ಬುದ್ಧಿವಾರ ಬಲ್ಲಿ ಬರ್ಲಿಕ್ಕೆ ಅಲ್ಲೇ ಕರೆಸಿ, ಅಲ್ಲಿಂದ ಅವ್ರ ಗಾಡ್ಯಾಗ ಕುಂದಿರ್ಸಿ, ಅಲ್ಲಿ ಅಲ್ಲಿ 10 ಮಿನಿಟ್ ಸಾವ್ಕಾನ ರೀ.
ನಾ ಮಾಡ್ತೀನಿ ಸರ್.
करना अभी मेहनत में, हाँ, वो मेहनत। यहाँ भाई, तू हमको भाई, हाँ, सब एडजस्ट करने का।